Good morning Yashvi. ಏಯ್, ನಗದ್ ನೋಡಿ, ನಗದ್ ನೋಡಿ, ಕಳ್ಳಿ ನಗದ್ ನೋಡಿ, ಅಲ್ಲೇ ಇಲ್ಲ ನಗಿ ನೋಡಿ, ನಗು ನೋಡಿ. ಹೇಳ್ಬೇಕನ್ಸುತ್ತೆ, there isn't a single day we miss to thank God. ಎಲ್ಲ ಜನ್ಮದಲ್ಲೂ ನೀನು ನನ್ನ ಮಗಳಾಗಿ ಹುಟ್ಬಿಡಮ್ಮ ಸಾಕು ಅಂತ ಅಷ್ಟು. ಈ ಕಡೆ ಅಯ್ಯೋ ಅಯ್ಯೋ. ಯಶ್ವಿನಿ, ಹೆಂಗ್ ನಾನು ಹೇಳಿದ ಮಾತೆಲ್ಲ ಕೇಳ್ತೀಯಾ?
ನಿಮಿಷ ಬೈಲ್ ಬೈಲ್.
ವ್ಲಾಗ್ ನೋಡ್ತಿದ್ದಾರೆ ಗೈಸ್, ಅಪ್ಪ ಮಗಳು ಇಬ್ರು ಸೇರ್ಕೊಂಡು. ಇವತ್ತು ಆ್ಯಕ್ಚುಲಿ ಮಂಡೇ, 6:45 ಆಗಿದೆ. ಆಫೀಸಿಂದ ಬಂದಿದ್ದೆ 5:30ಗೆ. ಅಪ್ಪ ಎಲ್ಲಿ? ಸೊ ಪಾಪನ್ ಕರ್ಕೊಂಡು ಸುಮ್ಮನೆ ನೋಡಿ, ನೋಡಿದ್ರಲ್ಲ, ಅವಳು ಆರಾಮಾಗೆಲ್ಲ ಆಟ ಆಡ್ಕೊಂಡಿದ್ದಾಳೆ. I show you, wait. ನೋಡಿ, ಸೊ ಸ್ವಲ್ಪ ಸುಸ್ತಾಗ್ತಿದೆ, ಸೊ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ನನ್ನ ಕಂದಮ್ಮ ಅದ್ರ ಪಾಡ್ಗದು ಆಡ್ಕೊಂಡಿದೆ, ಅದು ನೋಡೋಕ್ಕೆ ಒಂದು ಚಂದ. ಯಾರೋ ಬಂದರೆ ನೋಡ್ಕಂದ, ಯಾರೋ ಬೆಲ್ ಮಾಡಿದ್ರಲ್ಲ. ಈ ಪುಟ್ಟಮ್ಮ ನಮ್ಮ ಲೈಫಲ್ಲಿ ಬಂದ್ಮೇಲಿಂದ ಸೀರಿಯಸ್ಲಿ ಮಾತಾಡಬಾರ್ದ ನಾನಿಲ್ಲಿ? ಮಾತಾಡಬಾರ್ದ ನಾನು ಇವ್ರ ಜೊತೆ? ಮಾತಾಡಬಾರ್ದಾ? ಅದೇ ಹೇಳಿದ್ನಲ್ಲ, there isn't a single day we miss thanking God. ಯಾಕಂದರೆ ನೋಡಿ, ನನಗಷ್ಟು ಸುಸ್ತಾಗಿದೆ ಗೊತ್ತಾ, ಸೀರಿಯಸ್ಲಿ. ನಾನೇ ಬಂಗಾರಿ, ನನ್ನ ಬಂಗಾರಿ ಎಷ್ಟು ಚೆನ್ನಾಗೆಲ್ಲ ಆಡ್ಕೊಂಡು ಕೂತಿದೆ ಗೊತ್ತಾ. ಎಷ್ಟೇ ಸುಸ್ತಾಗಿದ್ರು ನಂಗೆ ನಿಜ ಮರ್ತೋಗ್ಬಿಡತ್ತೆ ಅವಳನ್ನ ನೋಡಿ. ಒಂದು ನಿಮಿಷ ಬಂಗಾರಿ, please 1 minute be silent, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಏನು ಚೈತಾಗೆ ತೋರಿಸ್ತೀನಿ ರೀ. ಅದ್ರ ಪಾಡಿಗೆ ಅದು ಆಟ ಆಡ್ಕೊಂಡಿದೆ. ಆ ಮಗುನೂ ಏನಾದರೂ ನನಗೆ ಸ್ವಲ್ಪ ಕ್ರ್ಯಾಂಕಿ ಆಗಿ ನಾನು ಎತ್ಕೋ ಎತ್ಕೋ ಅಂತ ಆಡಿದ್ದಿದ್ರೆ ನನಗೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಿಲ್ಲ. ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕಂತ ಅವಳಲ್ಲಿ ಬಿಟ್ಬಿಟ್ಟು ನಾನು ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಅದೇ ಹೇಳ್ಬೇಕನ್ಸುತ್ತೆ, there isn't a single day we miss to thank God. Seriously ಹೇಳ್ತಾ ಇದ್ದೀನಿ, ಪುಟ್ಟಮ್ಮ ನಮ್ಮ ಲೈಫಲ್ಲಿ ಬಂದಿರೋದು ನಮ್ಮ ಅದೃಷ್ಟ. ಅದಕ್ಕೆ ನಾನು ಅವಳಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಪ್ಲೀಸ್ ನೀನು ಎಲ್ಲ ಜನ್ಮದಲ್ಲೂ ನೀನು ನನ್ನ ಮಗಳಾಗಿ ಹುಟ್ಬಿಡಮ್ಮ ಸಾಕು ಅಂತ. ಅಷ್ಟು ಒಳ್ಳೆ ಕಂದ ಅದು. ಪುಟ್ಟು ಕಂದ ಅದು, ಒಳ್ಳೆ ಕಂದ ಅದು. ಏಯ್, ಯಾರ್ ಕಂದ ನೀವು? ಯಾರ್ ಕಂದ? ಅಮ್ಮನ ಕಂದ ನೀವು. ಅಮ್ಮನ್ ಅಪ್ಪಂದ? ಅಪ್ಪನ ಅಮ್ಮನ? ಇಬ್ರು ಅನ್ಬೇಕು, ಅರ್ಥ ಆಯ್ತಾ? ಅಪ್ಪನ ಅಮ್ಮನ ಅಂದರೆ ಇಬ್ರು ಅನ್ಬೇಕು. ಇಬ್ರು. ಸರಿ, ಆಟ ಆಡ್ಕೊಂಡಿರಿ. ಹಲೋ ಮಾಡು, ಹಲೋ ಮಾಡು ಯಶಿ, ಹಲೋ ಮಾಡು.
ಯಾರ ಹತ್ರ? ದದ್ದ, ಹಲೋ ಹಲೋ ದದ್ದ ಮಾಡು. ಹಲೋ ದದ್ದ, ಹಲೋ ಮಾಡು. ಯಶ್ವಿ, ಹಲೋ ಮಾಡು ಕಂದ. ಈ ಬಂದಿದೆ. ಹಲೋ ಮಾಡಿ ಪಟ್ಟಮ್ಮ. ಹಲೋ ಹಲೋ ಮಾಡು ಕಂದ. ಹಲೋ, ಸ್ಮೈಲ್. ಅಯ್ಯಯ್ಯಯ್ಯಯ್ಯ. ಕ್ಲಾಪ್ ಕ್ಲಾಪ್. ತಟ್ಟು ಚಪ್ಪಾಳೆ ಪುಟ್ಟ ಮಗು. ತಟ್ಟು ತಟ್ಟು ಚಪ್ಪಾಳೆ ಪುಟ್ಟ ಮಗು ಮಾಡಿ ಇನ್ನೊಂದ್ಸಲ. ಆ ತಟ್ಟು ಚಪ್ಪಾಳೆ ಪುಟ್ಟ ಮಗು. ತಟ್ಟು ಚಪ್ಪಾಳೆ. ಓ ಹಂಗ ನೆಗಡಿನಾ? ಓ ಸರಿ ಸರಿ. ತಟ್ಟು ಚಪ್ಪಾಳೆ ಪುಟ್ಟ ಮಗು ಮಾಡು. ತಟ್ಟು ಚಪ್ಪಾಳೆ ಪುಟ್ಟ ಮಗು. ತಕ್ಕೋ ಕೈ ಇಕ್ಕೋ ಕೈ. ತಟ್ಟು ಚಪ್ಪಾಳೆ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ತಟ್ಟ. ಏ ಸುಬ್ಬಿ, ಯಶಿ ತೋಟಕ್ಕೆ ಹೋಗತ್ತಿಮ್ಮ. ಯಶಿ, ಯಶಿಮ್ಮ ತೋಟಕ್ಕೆ ಹೋಗೋ ತಿಮ್ಮ, ತುಳ ಬಂದಿತ್ತಮ್ಮ, ಹಸು ಮೇಯ್ಸೋ ತಿಮ್ಮ, ಹಸು ಹಾದಿತಮ್ಮ, ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಲಾಸ್ಟ್ ಹೇಳ, ಊಟಕ್ಕೆ ಬಾರೋ ತಿಮ್ಮ. ಯಶಿ, ಯಶ್ವಿ, ಇಂಟ್ರೆಸ್ಟ್ ಇಲ್ಲ ಇವಾಗ. ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೇನಮ್ಮ, ಓಡಿ ಬಂದೇನಮ್ಮ. ಹೈ, ಕ್ಲಾಪ್ ಮಾಡ್ಬಿಡು, ಕ್ಲಾಪ್ ಮಾಡು, ಕ್ಲಾಪ್ ಕ್ಲಾಪ್ ಮಾಡು ಕಂದ. ಹಾಯ್ ಮಾಡು ಸರಿ. Hi, good night, good night, good night. ಓ ಜಿಜ್ಜಿ ಬಂದಿದೆ ಅಮ್ಮ. ಜಿಜ್ಜಿ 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 ಮಾಡು. ಅಯ್ಯೋ ನೋಡ್ರಿ ನೋಡ್ರಿ, ನನ್ನ ಕಂದಮ್ಮನ ಜಿಜ್ಜಿ ಮಾಡ್ತೈತೆ. Yashi stand up, Yashi stand up. ನನ್ನ ಪುಟ್ಟಮ್ಮ ಕಣ್ರಿ ಇದು, ನನ್ನ ಪುಟ್ಟಮ್ಮ ಕಣ್ರಿ ಇದು. ಹಾಂ ಕಣ್ರಿ, ನನ್ನ ಪುಟ್ಟಮ್ಮ ಕಣ್ರಿ ಇದು. ಜಿಜ್ಜಿ ಮಾಡಂದ್ರೆ ಜಿಜ್ಜಿ ಮಾಡೈತೆ ನೋಡ್ರಿ, ಅದ್ರ ಪಾಡ್ಗೆ ಅದು ಆಡ್ಕೊಂಡು ಕೂತೈತೆ.
ಅಷ್ಟೇ ಚ ಅಂದರೆ ಅರ್ಥ ಆಗ್ಬಿಡತ್ತೆ ಇದಕ್ಕೆ. ನೋ ಮಮ್ಮು, ತಿನ್ನು ತಿನ್ನು, ಆ ಮಾಡ್ಕೊ. ಹ್ಞೂ, ಸಾಕು. ಯಮ್ಮಿ ಯಮ್ಮಿ ಹೇಳು. Yummy yummy yummy. No Yashvi ಬಂಗಾರಿ, ನೋ. ಅಯ್ಯೋ, ಅದಕ್ಕೆ ತಿನ್ನಿಷ್ಟೈತೆ Yashvi. Smile smile Yashi, smile. ಏಯ್ ಸುಬ್ಬಮ್ಮ ಅವರೇ, ಸ್ಮೈಲ್. ಸಾಕು ಕಣ, ಇಟ್ಬಿಡಲ್ಲಿ, ಇಟ್ಬಿಡಲ್ಲಿ, ಇಟ್ಬಿಡು ಅಲ್ಲಿ, ಇಟ್ಬಿಡು ಫೋನ್ ಇದು ಅಲ್ಲಿ ಇಟ್ಬಿಡು, ಆಟ ಸಾಮಾನು ಇಟ್ಬಿಡು. ಈ ಕಡೆ ಬಾ, ಈ ಕಡೆ ಬಾ, ಒಂಚೂರು ಈ ಕಡೆ ಬಾ. ಅಲ್ಲಿ ಬೀಳ್ತೆ ಕಂದ. ಹಾಂ, ಈ ಕಡೆ. ಅಯ್ಯೋ ಅಯ್ಯೋ ಅಯ್ಯೋ. ಯಶ್ವಿನಿ, ಹೆಂಗೆ ನಾನು ಹೇಳಿದ ಮಾತೆಲ್ಲ ಕೇಳ್ತೀಯಾ? ಕೇಳಲ್ವಾ? ಹೆಂಗೆ ನಾನು ಹೇಳಿದ ಮಾತೆಲ್ಲ ಕೇಳ್ತೀಯ ಯಶ್ವಿ? ಹೆಂಗೆ? ಯಶ್ವಿ ಲವ್ ಮೀನಾ? ಆಚೆ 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 ಆಚೆ. ಹಾಂ, ಯಶ್ವಿ ಲವ್ಸ್ ಅಮ್ಮನಾ? ಯಶ್ವಿ, ಯಶ್ವಿ ಲವ್ಸ್ ಅಮ್ಮನಾ? ಯಶ್ವಿ ಲವ್ಸ್ ಖುಷಿನಾ? ಖುಷಿಯಲ್ಲಿ ಅಲ್ಲಮ್ಮ ದದ್ದು ಈ ಕಡೆ. It's okay, it's okay. ಜುಜ್ಜಿ ಬಂದೈತ ಕಂದಮ್ಮಗೆ. ಅಲ್ಲಿ ಬೇಡ, ಈ ಕಡೆ ಮಲ್ಕೋ, ಈ ಕಡೆ. No, right side, left side, ಅಯ್ಯೋ, ಲೆಫ್ಟ್ ಸೈಡ್. ಎದ್ದು ಈ ಕಡೆ ಮಲ್ಕೋ ಕಂದ. ಎದ್ದು ಈ ಕಡೆ ಮಲ್ಕೋ, ಈ ಕಡೆ ಮಲ್ಕೋ, ಈ ಕಡೆ, ಈ ಕಡೆ ಮಲ್ಕೋ. ಅಲ್ಲಿ ನೋಡು, ಈ ಕಡೆ ಬಾ, ಈ ಕಡೆ ಬಾಸು, ಈ ಕಡೆ, ಈ ಕಡೆ ಜುಜ್ಜಿ ಹಿಂಗೆ. ಅಮ್ಮ, ಚೈತ ಎಲ್ಲಿ? ಚೈತ ಎಲ್ಲಿ? ಎದ್ದು ಹೇಳು. ಚೈತ ಎಲ್ಲಿ? ಯಶಿ, ಅಜ್ಜಿ ಎಲ್ಲಿ? ಅಜ್ಜಿ ಎಲ್ಲಿ? ಅಜ್ಜಿಗೆ ಚಾಮಿ ಮಾಡು ಅಜ್ಜಿಗೆ. ಅಜ್ಜಿ ಎಲ್ಲಿ?
ಅಜ್ಜಿ, ಅಜ್ಜಿಯಲ್ಲಿ ಅಜ್ಜಿಗೆ ಚಾಮಿ ಮಾಡು, ಅಜ್ಜಿಗೆ ಚಾಮಿ ಮಾಡು, ಚಾಮಿ ಅಜ್ಜಿ ಮಾಡು, ಅಜ್ಜಿಗೆ ಚಾಮಿ ಮಾಡು ಬೇಗ. ಅಜ್ಜಿಗೆ, ಅಜ್ಜಿಗೆ ಚಾಮಿ ಮಾಡು, ಅಜ್ಜಿಗೆ ಮಾಡು, ಅಜ್ಜಿಗೆ ಮಾಡು, ಅಜ್ಜಿ ಚಾಮಿ ಮಾಡು, ಮಾಡು ಬೇಗ. ತಾನೆ. ಯಶ್ವಿ, ಅಪ್ಪಗೆ ಹಗ್ಗಿ ಕೊಡು ಯಶ್ವಿ.
ಇರಮ್ಮ, ಇರಮ್ಮ.
ಏನ್ರಿ ಇದು? ಅಪ್ಪಗೆ ಹಗ್ಗಿ ಕೊಡು. ಏ, ಕೇಳೆ, ಹಗ್ಗಿ ಕೇಳೆ ಇವಾಗ.
ಹಾಗಿದ್ದಮ್ಮ.
ನೋಡ್ದ, ನಾನೇನು ಹೇಳಿದವಳು ಮನುಷ್ಯಳಲ್ವಾ? ಹಾಂ, ಅವರಪ್ಪ ಹೇಳಿದ್ರೆ ಮಾತ್ರ ಹಗ್ಗಿದೇಮ ಅಂದರೆ ಹಗ್ಗಿ ಕೊಡ್ತಾಳೆ.
ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ, ಹಿಡ್ಕೋ ಇದನ್ನ.
ಬಂದ ತಕ್ಷಣ ಅವರಪ್ಪ ಹತ್ರ ಹೋಗಿದ್ದಾಳೆ. ವ್ಲಾಗ್ ನೋಡ್ತಿದ್ದಾರೆ ಗೈಸ್, ಅಪ್ಪ ಮಗಳು ಇಬ್ರು ಸೇರ್ಕೊಂಡು ಹೆಂಗ್ ನೋಡ್ತಿದ್ದಾರೆ ನೋಡಿ. ಓ ಏನಿದು ಅಂತ ನೋಡ್ತಾಳೆ ನನ್ನ ಮಗಳು. ಪಾಪ ಹೆಂಗ್ ನೋಡ್ತಿದ್ದಾಳೆ ನೋಡಿ. ಪಾಸ್ ಮಾಡ್ದ. ಯಾರ ಮಗಳೇ ಅದು? ಪಾಪ ಆಗೋಯ್ತಂತೆ, ಸಾಕಂತೆ.
ಆಗೋಯ್ತು ಅಷ್ಟೇ. ಹಾಕು ಹಾಕು.
ಯಾರದು? ಯಾರದು? ದೋಸೆ ತಿನ್ಕೋ, ದೋಸೆ ತಿನ್ಕೋ. ವ್ಲಾಗ್ ನೋಡ್ಕೊಂಡು ಕೂತಿದ್ದಾರೆ.
ಹಲೋ ಹಲೋ, ಅವನು ನೋಡೋದಲ್ಲ. ಹ್ಞೂ, ಐಸಿರ್ಬೇಡ ಬಂದ್ಬಿಟ್ಟು.
ಅಯ್ಯಯ್ಯೋ ಅಯ್ಯೋ,
ಹ್ಞೂ,
ಓಹೋ, ಡೌಗಳು ನೋಡ್ರಿ ಇಬ್ರದ್ದು. ಎಲ್ಲ ವ್ಲಾಗಲ್ಲಿ ಇಬ್ರದ್ದು ಡೌಗಳು. ಮಾಡ ಡೌ ಮಾಡು, ಕಿಚಿ ಕೊಡು ಅಪ್ಪಂಗೆ, ಕಿಚಿ ಕೊಡು. ಅಯ್ಯೋ ಹಂಗ ಇದು ಕಿಚಿನಾ? ಕಿಚಿ ಕೊಡು, ಹಗ್ಗಿ ಕೊಡು ಪಪ್ಪಗೆ, ದದಾಗ ಹಗ್ಗಿ ಕೊಡು ಯಶಿ, ದದಾಗ ಹಗ್ಗಿ ಕೊಡು ಯಶ್ವಿ, ದದಾಗ ಹಗ್ಗಿ ಕೊಡು. ಕೇಳ್ರಿ ಕೇಳ್ರಿ, ಕೇಳಿ ಹಗ್ಗಿ ಕೊಡಿ ಅಂತ. ಅಯ್ಯಯ್ಯೋ ಡವ್ವು ಡವ್ವು ಇಬ್ಬರದು, ಇಬ್ಬರು ದೊಡ್ಡವುಗಳು.
ಬಾಯ್ಲಿ 10 ನಿಮಿಷ, ಬಾಯ್ಲಿ ಬಾಯ್ಲಿ ಬೇಗ, ಬಾಯ್ಲಿ ಬೇಗ.
ಮೂರು ಯಾರಿಗೆ?
ಅಂಡ್ ಹೋಗಿ
ನಿಮ್ಮ ಡವ್ ಮಲ್ಕೊಂಡಿದ್ದಾಳೆ ನೋಡಿ, ಅವ್ನು ಕಾಯ್ತಾ ಇದ್ದಾನೆ. ನಂಗೆ ಅದು ಬೇಕು.
ಫ್ರಿಡ್ಜಲ್ಲಿ.
ಇಡೋಗಿ. Time 10:30. It's freaking cold outside. ನನ್ನ ಗಂಡಂಗೆ ಅದೇಂತಕ್ಕೆ ಐಸ್ ಕ್ರೀಮ್ ತರಬೇಕಂತ ಅನಿಸುತ್ತೋ ಗೊತ್ತಿಲ್ಲ, ತಂದರು. ನನಗೂ ಮಾನ ಮರ್ಯಾದೆ ಇಲ್ದಿರೋ ತಿನ್ಕೊಂಡು ಕೂತಿದ್ದೀನಿ. 10:30ಯಲ್ಲಿ ರಾತ್ರಿ ಯಾರು ತಿಂತಾರೆ? It's crazy. ತಿಂತಾ ಇದ್ದೀನಿ, that is crazy. Ice cream ಯಾರು ತಿಂತಾರೆ ಅನ್ನೋದಕ್ಕಿಂತ ನಾನು ತಿಂತಾ ಇದ್ದೀನಿ. ಅದರಲ್ಲೂ ಒಂದು ಕೋಲ್ಡ್ ಬಾಡಿ ಬೇರೆ, ಬೆಳಗ್ಗೆ ಅಷ್ಟರಲ್ಲಿ ನೆಗಡಿ ಆಗಿಬಿಟ್ಟಿರುತ್ತೆ. ಖುಷಿ ಮಲಗಿದ್ದಾಳೆ. ಸೊ ಯಾ, ಇದನ್ನು ಹೇಳಕ್ಕಂತಾನೆ ವಿಡಿಯೋ ಮಾಡಿದೆ. That's crazy, but I am eating it. ನಿಮಗೂ ರಾತ್ರಿ ಹೊತ್ತು ಐಸ್ ಕ್ರೀಮ್ ತಿನ್ಬೇಕನ್ಸುತ್ತೆ? ನನಗೇನು ಕ್ರೇವ್ ಆಗ್ತಿಲ್ಲ, ತಂದಿದಾರ ಅಂತ ತಿಂತಾ ಇದ್ದೀನಿ ಅಷ್ಟೆ. ನಿಮಗೂ ರಾತ್ರಿ ಹೊತ್ತು ಐಸ್ ಕ್ರೀಮ್ ತಿನ್ಬೇಕಂತ ಕ್ರೇವ್ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಒಂದು 10 ನಿಮಿಷ ಆಗಿಲ್ಲ ಇನ್ನೂ ತಿಂದು ಕೋಲ್ಡಾಯಿತು. ಇದು ಚಳಿ ಬೇರೆ ಇದೆಯಲ್ಲ, ತಿನ್ನಬಾರ್ದಿತ್ತು ಅನ್ನಿಸ್ತಾ ಇದೆಯಾ? ಡೆಫಿನೆಟ್ಲಿ ಇಲ್ಲ, ಒಂಥರ ಆಗ್ತದೆ. ಹಾಂ, ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋದರೆ ಸಾಕು. ನೋಡೋಣ ಏನಾಗುತ್ತೆ ಅಂತ. Good morning Yashvi. Yashvi, good morning. Ayyappa, ಏಯ್ ಕಳವ, I I I I, ನಗದ್ ನೋಡಿ, ನಗದ್ ನೋಡಿ, ಕಳ್ಳಿ ನಗದ್ ನೋಡಿ. ಅಲ್ಲೇ ಎಲ್ಲಿ ಕಳ್ಳಿದ ನಗು ತೋರ್ಸು. ಐ ಕಳ್ಳಿ ತೋರ್ಸು ಪುಟ್ಟ ಬಂದ ನಗು. ಐ ನೋಡಿ, ಕಳ್ಳಿ ಕಳ್ಳಿದು ನಗು ನೋಡಿ, ಕಾಣಿಸ್ತಾ ನಿಮಗೆ? ಎದ್ದೊಳೋದು ನೋಡಿ, ನಕ್ಕೋಡ್ ಎದ್ದೊಳೋದು. ಚಿನ್ನಮ್ಮ ಎದ್ದೋಳು ಪುಳಿ. ಪಿಳ್ಳಮ್ಮ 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 ಪಿಳ್ಳಮ್ಮ. Good morning, good morning pineapple. Very good, very nice. Good morning pineapple. I ಕಳ್ಳೆ, ಅದಕ್ಕೆ ನಗಿ ನೋಡಿ, ನಗು ನೋಡಿ. ಚಿನ್ನಿ ಬಂಗಾರಿ ಅಮ್ಮ ನಂದು. ಎದ್ದು ಬನ್ನಿ ಗಡ ಪುಟ್ಟಮ್ಮ. ಗುಡ್ ಮಾರ್ನಿಂಗ್ ಮಾಡಿ, ಹಾಯ್ ಮಾಡಿ. ಹಾಯ್ ಹಾಲ್ ಹಾಯ್ ಚಿನ್ನಿ ಬಂಗಾಳಿ ನೋಡಿ, ಹಾಯ್ ಮಾಡುತ್ತೆ ನಿಮಗೆ. ಎದ್ದೊಳಿ ಪುಟ್ಟಮ್ಮ. ಹಾಂ, ವೆರಿ ಗುಡ್. ರೈಟ್ ಸೈಡ್ ಎದ್ದೊಳ್ಬೇಕು. ಎದ್ದೋ ಕಂದ, ಎದ್ದೊಳಿ. ಒಂದು 2 ಮಿನಿಟ್ಸ್ ಓಕೆನಾ? ಎದ್ದೊಳ್ಬೇಕು ಓಕೆನಾ? ಹಾಂ, ಎದ್ದೊಳ್ತೀರಾ ಚಿನ್ನಮ್ಮ? ಎದ್ದೊಳುತ್ತಾ ಒಂದು ನಿಮಿಷಕ್ಕೆ? ಎಷ್ಟು ನಿಮಿಷ ಬೇಕು ನಿಮಗೆ? ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಬೇಬಿ ಸ್ಟ್ರೆಚ್, ಯಶ್ವಿ ಸ್ಟ್ರೆಚ್ ಮಾಡಿ. ಯಶ್ವಿ ಸ್ಟ್ರೆಚ್ ಕಂದ.
ಯಶಮ್ಮ ಕಳ್ಳಿ, ಯಶಮ್ಮ ನಡಿ, ನಗತಡಿ ಕಳ್ಳಿ ನಗತಡಿ. ಸ್ಟ್ರೆಚ್ ಮಾಡ್ಕಂದ, ಸ್ಟ್ರೆಚ್ ಮಾಡು. ಇಲ್ಲಿ ನೋಡಿ ಇವರೊಬ್ರು. ಏನ್ರ ನಿಮ್ಮದು? ಯಶ್ವಿ, ಸ್ಟ್ರೆಚ್ ಮಾಡಿ ಮಾ, ಸ್ಟ್ರೆಚ್. ಇನ್ನೊಂದು 2 ನಿಮಿಷ ಟೈಮ್ ಕೊಡೋಣ ಗೈಸ್. ಪಾಪ ನನ್ನ ಪುಟ್ಟಮ್ಮನಿಗೆ ಎದೊಳ್ಳಿ, ನಿಧಾನಕ್ಕೆ ಎದೋಕಂದ. ಸ್ಟ್ರೆಚ್ ಮಾಡು. ಓ ಏಯ್ ಆ ಓ ಅಂತ ಸ್ಟ್ರೆಚ್ ಮಾಡು. ಆ ಸ್ಟ್ರೆಚ್ಚಾ? ಓನು ಬಂಗೋಳಿ ಅಮ್ಮ ಯಾಕೆ ಬೆಳಗ್ಗೆ ಬೆಳಗ್ಗೆ ಫೋನ್ ಇಟ್ಕೊಂಡು ನಿಂತ್ಕೊಬಿಟ್ಟಿದ್ದಾಳೆ ಅಮ್ಮ. ಚಾಯ್ ಅಲ್ಲಿ ಮಾ, ಚಾಯ್ ಅಲ್ಲಿ. ಅಯ್ಯೋ, ನಾನೇ ಚಾಯ್, ನಾನೇ ಚಾಯ್ಯಾ. ಗುಡ್ ಮಾರ್ನಿಂಗ್ ಹೇಳಿ ಪುಟ್ಟಮ್ಮ. ಹಂಗೆ ಗುಡ್ ಮಾರ್ನಿಂಗ್. ಅಯ್ಯೋ ಕ್ಯೂಟಿ, ಗುಡ್ ಮಾರ್ನಿಂಗ್. ನೋಡಿ, ತಲೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಗುಡ್ ಮಾರ್ನಿಂಗ್ ಹೇಳೋದು. ಎದೊಳ್ತೀರಾ ಅಮ್ಮ? ಹೋಗಿ ರೆಡಿ ಆಗಿ ಬರ್ತೀನಿ, ಅಷ್ಟರಲ್ಲಿ ಎದ್ದಿರಬೇಕು ಕಂದ. ಓಕೆನಾ? ಬಾಯ್. ನಮ್ಮ ಯಶ್ವಿ ಎದ್ಲು. ಅಬ್ಬ, ಸಿಂಬಂಗೆ ಮಾತಾಡ್ಸು ಅಮ್ಮ. ಸಿಂಬಾಗ ಹುಷಾರು ಮಾಡು. ಅಯ್ಯೋ, ಹಿಂಗ ಮಾತಾಡ್ಸೋದು? ಸಿಂಬಂಗೆ ಹುಷಾರು ಮಾಡು. ಅಯ್ಯೋ ಅಯ್ಯೋ, ನಿಮ್ಮಿಬ್ಬರದ್ದು ಏನ್ರಿ? ಸಿಂಬಾಗ ಹುಷಾರು ಮಾಡ್ಬಿಟ್ಟಮ್ಮ. ಏನೋ ಮಾಡ್ತಿದ್ಯಾ ಸಿಂಬ? ಸಿಂಬಾಗ ಹುಷಾರು ಮಾಡಿ. ಯಶ್ವಿ, ಯಶ್ವಿ, ಅಲ್ಲಿ ಏನು ಹೋಗ್ತಿದ್ಯಾ? ಅಲ್ಲಿ ಏನೂ ಇಲ್ಲ, ಬಾ. ಬೇಡ ಬೇಡ, ಬಾಯ್ಲಿ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ ಬಾಯ್ಲಿ ಅಮ್ಮ, ಹೋಗೋಣ ಬಾಮ್ಮ, ಆಫೀಸ್ ಟೈಮ್ ಆಯಿತು. ಸಿಂಬಾಗ ಹುಷಾರು ಮಾಡಿಬಿಡು, ಸಿಂಬಾಗ ಹುಷಾರು ಮಾಡು, ಸಿಂಬಾಗ ಹುಷಾರು ಮಾಡಿಬಿಡು, ಹೇಳ್ತೀನಿ. ನೋಡ್ದಾ ನೋಡ್ದಾ ಬಂಗಾರಿ, ಸಿಂಬಾಗ ಹುಷಾರು ಮಾಡು. ಹೇ ಕಳಿ, ಹೇ ಕಳಿ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಬೇಗ ಬಾಯ್ಲಿ. ಚುಮ್ಮ ಕಾಲ್ ಮಾಡ್ತೈತೆ ನೋಡು, ನೋಡಿ ಇಲ್ಲಿ ಚುಮ್ಮ ಕಾಲ್ ಮಾಡ್ತೈತೆ. ಬಾಯ್ ಬಂಗಾರಿ.
ಬಾಯ್ ಮುಂದೆ ಸರಿ.
<laughs> ಬಾಯ್ ಕರ್. ಯಾಕೆ? ಓಹೋ, ಸುಬ್ಬಿ.